ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 11 Kannada. Class 11 Kannada ಪ್ರಶ್ನೋತ್ತರಗಳು. Class 11 ಸಾಹಿತ್ಯ ಸಂಚಲನ ಕಾವ್ಯಭಾಗ ಅಧ್ಯಾಯ 1 ಕನ್ನಡ ಪ್ರಶ್ನೋತ್ತರಗಳು. ದುರ್ಯೋಧನನ ವಿಲಾಪ, PUC first Kannada. ಸಂದರ್ಭ ಸೂಚಿಸಿ ವಿವರಿಸಿ. ಪ್ರಶ್ನೆ 1, ಪ್ರಶ್ನೆ 1ನೇ ಸಂದರ್ಭ. ಗಾಂಡೀವಿಯಲ್ತು ಪಿನಾಕಪಾಣಿಯುಂ ನರಿಯನ್. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ರನ್ನನ ದುರ್ಯೋಧನ ವಿಲಾಪ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ. ದ್ರೋಣರ ಪರಾಕ್ರಮವನ್ನು ವಿವರಿಸುವ ಸಂದರ್ಭದಲ್ಲಿ ದುರ್ಯೋಧನನ ದ್ರೋಣನನ್ನು ಕುರಿತು ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಭೀಷ್ಮರನ್ನು ಕಾಣಲೆಂದು ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಹಾಯ್ದು ಹೊರಟಿದ್ದ ದುರ್ಯೋಧನನ ದ್ರೋಣರ ಕಳೇಬರವನ್ನು ಕಂಡು ದುಃಖಿತನಾಗಿ ಪ್ರಲಾಪಿಸುತ್ತಾನೆ. ದ್ರೋಣರು ಬಿಲ್ವಿದ್ಯೆ ಪ್ರಾವೀಣ್ಯವನ್ನು ದುರ್ಯೋಧನನ ಬಲ್ಲವನಾಗಿದ್ದ. ಬಿಲ್ಲೋಜನೆಂದೇ ಪ್ರಸಿದ್ಧರಾದ ದ್ರೋಣರನ್ನು ಬಿಲ್ವಿದ್ಯೆಯಲ್ಲಿ ಸರಿಗಟ್ಟಿ ನಿಲ್ಲಬಲ್ಲ ಇನ್ನೊಬ್ಬ ಸಮರ್ಥನಿಲ್ಲವೆಂಬುದನ್ನು ದುರ್ಯೋಧನ ಬಲ್ಲವನಾಗಿದ್ದ. ಹೀಗಿರುವಾಗ ಯುದ್ಧದಲ್ಲಿ ಅವರ ಉಪೇಕ್ಷೆಯಿಂದ ಅನಾದರದಿಂದ ಸೋಲಾಗಲಿಲ್ಲ ಎಂಬುದನ್ನು ಆತ ಬಲ್ಲ. ತನಗೆ ಸೋಲಾದದ್ದು ತನ್ನ ಕರ್ಮ ವಶದಿಂದಲೇ ಹೊರತು ದ್ರೋಣನ ಉಪೇಕ್ಷೆಯಿಂದಲ್ಲ ಎಂಬುದು ದುರ್ಯೋಧನನ ನಿಲುವು. ಇದನ್ನು ಆತ ದ್ರೋಣರ ಕಳೇಬರವನ್ನು ಕಂಡ ನಂತರ ದ್ರೋಣರನ್ನು ಕುರಿತು ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ 2, ಪ್ರಶ್ನೆ 2. ನಿನ್ನೊರೆಗೆ ದೊರೆಗೆ ಗಂಡರು ಒಳರೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ರನ್ನನ ದುರ್ಯೋಧನ ವಿಲಾಪ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ. ಅಭಿಮನ್ಯುವಿನ ಕಳೇಬರವನ್ನು ಕಂಡು ಪ್ರಲಾಪಿಸುತ್ತಾ ಆತನ ಗುಣಗಾನ ಮಾಡುವ ಸಂದರ್ಭದಲ್ಲಿ ದುರ್ಯೋಧನನ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಸತ್ತು ಬಿದ್ದ ಅಭಿಮನ್ಯುವಿನ ಕಳೇಬರವನ್ನು ಕಂಡ ದುರ್ಯೋಧನನ ಅಪಾರ ಮನೋವೇದನೆಗೆ ಒಳಗಾಗುತ್ತಾನೆ.
ಅಭಿಮನ್ಯು ತನ್ನ ಬದ್ಧ ವೈರಿ ಅರ್ಜುನನ ಮಗನಾಗಿದ್ದರೂ ದುರ್ಯೋಧನನ ಅಭಿಮನ್ಯುವಿನ ಪರಾಕ್ರಮವನ್ನು ಬಾಯ್ತುಂಬ ಹೊಗಳುತ್ತಾನೆ. ಇದು ಆತನ ಉದಾತ್ತ ವ್ಯಕ್ತಿತ್ವಕ್ಕೊಂದು ಹಿರಿಯ ನಿದರ್ಶನ. ವೈರಿಗಳು ಪರಾಕ್ರಮಿಗಳಾಗಿದ್ದರೂ ಅವರನ್ನು ಹೊಗಳುವ, ಪ್ರಶಂಸಿಸುವ ಆತನ ಮನೋಧರ್ಮ ಇಲ್ಲಿ ತುಂಬ ಮೆಚ್ಚತಕ್ಕದ್ದು. ಎಂಥ ಸಮರ್ಥ ಪರಾಕ್ರಮಿಯು ಭೇದಿಸಲರಿಯದ ದ್ರೋಣರ ಚಕ್ರವ್ಯೂಹವನ್ನು ಭೇದಿಸಿ ಅದರೊಳಗೆ ಪ್ರವೇಶಿಸಿ ವೈರಿರಾಜರನ್ನು ಇಕ್ಕಿ ಕೊಂದ ಅಭಿಮನ್ಯುವಿನಂತಹ ಪರಾಕ್ರಮಿ ಇನ್ನೊಬ್ಬನಿಲ್ಲ. ಆತನಿಗೆ ಸರಿಗಟ್ಟಿ ನಿಲ್ಲುವ ವೀರರಿಲ್ಲ ಎಂದು ಮುಂತಾದಾಗಿ ದುರ್ಯೋಧನನ ಅಭಿಮನ್ಯುವನ್ನು ಹೊಗಳುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಮುಂದಿನ ಸಂದರ್ಭ, ಸಂದರ್ಭ 3. ನಿಮ್ ಕ್ರಮ ವಿಪರ್ಯಂ ಮಾಡುವುದೇ? ನಿಮ್ಮ ಕ್ರಮ ವಿಪರ್ಯಯಂ ಮಾಡುವುದೇ? ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ರನ್ನನ ದುರ್ಯೋಧನ ವಿಲಾಪ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸತ್ತು ಬಿದ್ದ ಮಗ ಲಕ್ಷ್ಮಣ್ ಕುಮಾರನ ಕಳೆಬರವನ್ನು ಕಂಡು ಪ್ರಲಾಪಿಸುವ ಸಂದರ್ಭದಲ್ಲಿ ದುರ್ಯೋಧನನ ಈ ಮಾತನ್ನು ಹೇಳುತ್ತಾನೆ. ಸಾರಿ, ಲಕ್ಷಣ ಆಗಬೇಕು. ಸತ್ತು ಬಿದ್ದ ಮಗ ಲಕ್ಷಣ ಕುಮಾರನ ಹಳೆಬರವನ್ನು ಕಂಡು ಪ್ರಲಾಪಿಸುವ ಸಂದರ್ಭದಲ್ಲಿ ದುರ್ಯೋಧನ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಸಂಜಯನೊಂದಿಗೆ ಸಾಗಿದ ದುರ್ಯೋಧನ ಮುಂದೊಂದು ಕಡೆ ತನ್ನ ಪ್ರೀತಿಯ ಮಗ ಕುಮಾರ್ ಸತ್ತು ಬಿದ್ದುದನ್ನು ಕಂಡು ಪ್ರಲಾಪಿಸತೊಡಗುತ್ತಾನೆ. ಸತ್ತ ತಂದೆಗೆ ತರ್ಪಣವನ್ನು ಮಗ ಕೊಡುವುದು ಒಂದು ಕ್ರಮ. ಆದರೆ ಮಗ ಲಕ್ಷ್ಮಣ್ ಕುಮಾರ್ ಮೊದಲು ತಾನು ಸತ್ತ ತಂದೆಯೇ ಮಗನಿಗೆ ತರ್ಪಣ ಕೊಡುವಂತೆ ಕ್ರಮ ವಿಪರ್ಯಾಸ ಮಾಡಿದನೆಂದು ದುಃಖತಪ್ತನಾಗುತ್ತಾನೆ. ಇದನ್ನು ಆತ ಮಗನಿಗೆ ನಿವೇದಿಸಿಕೊಳ್ಳುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ 4. ಜನನಿ ಸ್ತನ್ಯ ಮನ್ನುಂಡೆ ನಾಮ ಬಕೆ ನಿರ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ರನ್ನನ ದುರ್ಯೋಧನ ವಿಲಾಪ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ. ಪ್ರೀತಿಯ ತಮ್ಮ ದುಶ್ಯಾಸನ ಕಳೆಬರವನ್ನು ಕಂಡ ಪ್ರಲಾಪಿಸುವ ಸಂದರ್ಭದಲ್ಲಿ ದುರ್ಯೋಧನನ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಪ್ರೀತಿಯ ತಮ್ಮ ದುಶ್ಯಾಸನ ಕಳೆಬರವನ್ನು ಕಂಡು ದುರ್ಯೋಧನನ ಅತಿಯಾಗಿ ದುಃಖಿಸುತ್ತಾನೆ. ದುಶ್ಯಾಸನ ದುರ್ಯೋಧನನ 100 ಮಂದಿ ತಮ್ಮಂದಿರಲ್ಲಿ ಅತಿ ಪ್ರೀತಿ ತಮ್ಮ ಮಿಡುಕುಳ್ಳ ಸೋದರ. ತಾನು ತಮ್ಮ ದುಶ್ಯಾಸನ ಮತ್ತು ಕರ್ಣರ ಈ ಮೂರು ಒಂದೇ ಎಂಬಂತಿದ್ದರು ಎಂದು ನಂಬಿದವನು ದುರ್ಯೋಧನನ. ಈಗ ಆ ತಮ್ಮ ತನ್ನನ್ನು ಅಗಲಿ ಹೋದಾಗ ದುರ್ಯೋಧನನಿಗೆ ಸಹಿಸಲಾಗದ ಮನೋವ್ಯಥವಾಗುತ್ತದೆ. ತಾಯಿಯ ಮೊಲೆಹಾಲನ್ನು ಮೊದಲು ಕುಡಿದವನು ತಾನು, ಬಳಿಕ ಕುಡಿದವನು ದುಶ್ಯಾಸನ. ಆದರೆ ಸಾವಿನಲ್ಲಿ ಆತ ತನಗಿಂತ ಮೊದಲೇ ಸತ್ತು ಕ್ರಮವನ್ನು ತಪ್ಪಿ ನಡೆದನೆಂದು ದುರ್ಯೋಧನ ಪ್ರಲಾಪಿಸುತ್ತಾನೆ. ಇದನ್ನು ಆತ ದುಶ್ಯಾಸನ ಕಳೆಬರಹದ ಮುಂದೆ ನೋಡಿಕೊಳ್ಳುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ 5. ಈಗಳ ನೀನು ಮಗಲೆತ್ತು ಒದೆಯಂಗಾಧಿಪತಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ರನ್ನನ ದುರ್ಯೋಧನ ವಿಲಾಪ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ. ಪ್ರೀತಿಯ ಸ್ನೇಹಿತ ಕರ್ಣನ ಕಳೆಬರವನ್ನು ಕಂಡು ಪ್ರಲಾಪಿಸುವ ಸಂದರ್ಭದಲ್ಲಿ ದುರ್ಯೋಧನನ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ದುರ್ಯೋಧನನಿಗೆ ಕರ್ಣನ ಮೇಲೆ ಪ್ರೀತಿ, ತಮ್ಮ ದುಶ್ಯಾಸನಿಗೆ ಗಿಂತಲೂ ತುಂಬಾ ಪ್ರೀತಿ. ದುರ್ಯೋಧನನ ಒಂದು ಪಕ್ಷ ದುಶ್ಯಾಸನನ ಅಗಲುವಿಕೆಯನ್ನು ಸಹಿಸಿಕೊಳ್ಳಬಲ್ಲ, ಆದರೆ ಕರ್ಣನ ಅಗಲುವಿಕೆಯನ್ನು ಸಹಿಸಿಕೊಳ್ಳಲಾರ. ಅಷ್ಟು ಅಪಾರ ಪ್ರೀತಿ ದುರ್ಯೋಧನನಿಗೆ ಕರ್ಣನ ಮೇಲೆ. ಇದನ್ನು ದುರ್ಯೋಧನನ ಕರ್ಣನ ಕಳೆಬರವನ್ನು ಕಂಡು ಅಪಾರವಾಗಿ ದುಃಖಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ 6. ಆನೆಯಂ ಪ್ರತೇಯಂ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ರನ್ನನ ದುರ್ಯೋಧನ ವಿಲಾಪ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ. ಕರ್ಣನ ಜನ್ಮ ವೃತ್ತಾಂತವನ್ನು ವಿವರಿಸುವ ಸಂದರ್ಭದಲ್ಲಿ ದುರ್ಯೋಧನ ಈ ಮಾತನ್ನು ಕರ್ಣನನ್ನು ಕುರಿತು ಹೇಳುತ್ತಾನೆ. ವಿವರಣೆ: ಕರ್ಣನ ಜನ್ಮ ವೃತ್ತಾಂತ ಸ್ವಂತ ಕರ್ಣನಿಗೆ ತಿಳಿಯದು. ಅದನ್ನು ತಿಳಿದವರೆಂದರೆ ದುರ್ಯೋಧನನ ಕುಂತಿ, ಕೃಷ್ಣ, ಸಹದೇವರು ಮಾತ್ರ. ಇವರನ್ನು ಬಿಟ್ಟರೆ ಸತ್ಯಂತಂಪ ಮುನಿಯೊಳೊಬ್ಬರು.
ಕರ್ಣನ ಜನ್ಮ ವೃತ್ತಾಂತವನ್ನು ಬಲ್ಲರು. ದುರ್ಯೋಧನಿಗೆ ಇದು ತಿಳಿಯದುದು. ಸತ್ಯಂತಪ ಮುನಿಗಳಿಂದಲೇ ಇಷ್ಟನ್ನು ಬಿಟ್ಟರೆ ಕರ್ಣ ಯಾರು ಎಂಬುದನ್ನು ಬೇರೆಯವರಾರೂ ಅರಿಯರು. ಇದನ್ನು ದುರ್ಯೋಧನನ ಕರ್ಣನನ್ನು ಸಂಬೋಧಿಸಿ ಈ ಮೇಲಿನಂತೆ ಹೇಳುತ್ತಾನೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಕುರುಪತಿ ರಣರಂಗದಲ್ಲಿ ಏನನ್ನು ಮೆಟ್ಟಿ ನಡೆದನು? ಉತ್ತರ, ಕುರುಪತಿ ರಣರಂಗದಲ್ಲಿ ಭಾರೀ ಪ್ರಮಾಣದ ಹೆಣಗಳನ್ನು ಮೆಟ್ಟಿ ನಡೆದನು. ಪ್ರಶ್ನೆ 2, ರಣರಂಗದಲ್ಲಿ ಸಾಗುವಾಗ ದುರ್ಯೋಧನನ ಯಾರ ನೆರವನ್ನು ಅವಲಂಬಿಸಿದನು? ಉತ್ತರ, ರಣರಂಗದಲ್ಲಿ ಸಾಗುವಾಗ ದುರ್ಯೋಧನನ ಆಪ್ತ ಮಿತ್ರ ಸಂಜಯನ ನೆರವನ್ನು ಅವಲಂಬಿಸಿದನು. ಪ್ರಶ್ನೆ 3, ಪಿನಾಕಪಾಣಿ ಎಂದರೆ ಯಾರು? ಉತ್ತರ, ಪಿನಾಕಪಾಣಿ ಎಂದರೆ ಶಿವ. ಪ್ರಶ್ನೆ 4, ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಉತ್ತರ, ಚಕ್ರವ್ಯೂಹವನ್ನು ರಚಿಸಿದವನು ದ್ರೋಣ. ಪ್ರಶ್ನೆ 5, ತಂದೆಗೆ ಜಲಾಂಜಲಿಯನ್ನು ಯಾರು ಕೊಡಬೇಕು? ಉತ್ತರ, ತಂದೆಗೆ ಜಲಾಂಜಲಿಯನ್ನು ಮಗ ಕೊಡಬೇಕು. ಪ್ರಶ್ನೆ 6, ದಿವ್ಯಜ್ಞಾನಿ ಎಂದು ಯಾರನ್ನು ಕರೆಯಲಾಗಿದೆ? ಉತ್ತರ, ದಿವ್ಯಜ್ಞಾನಿ ಎಂದು ಸಹದೇವನನ್ನು ಕರೆಯಲಾಗಿದೆ. ದಿವ್ಯಜ್ಞಾನಿ ಎಂದು ಸಹದೇವನನ್ನು ಕರೆಯಲಾಗಿದೆ. ಪ್ರಶ್ನೆ 7, ಅಂಗಾಧಿಪತಿ ಯಾರು? ಉತ್ತರ, ಅಂಗಾಧಿಪತಿ ಕರ್ಣ. ಪ್ರಶ್ನೆ 8, ಹರಿಯು ಕರ್ಣನಿಂದ ಬೇಡಿದ್ದೇನು? ಉತ್ತರ, ಹರಿಯು ಕರ್ಣನಿಂದ ಬೇಡಿದ್ದು ಕವಚಕುಂಡಲ. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ರಣರಂಗದಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ಕಳೆಬರ ಯಾವ ರೀತಿ ಕಾಣುತ್ತಿತ್ತು? ಉತ್ತರ, ಅರೆಮುಚ್ಚಿದ ಕಣ್ಣು, ಅರಳಿದ ಮುಖ, ಕತ್ತರಿಸಿ ತುಂಡಾದ ಕೈ, ಅತಿ ಭಯಂಕರವಾಗಿ ಕಚ್ಚಿದ ದವಡೆ, ಇವೆಲ್ಲಗಳಿಂದ ಕೂಡಿದ ಅಭಿಮನ್ಯುವಿನ ಹೆಣ ರಣರಂಗದಲ್ಲಿ ಬಿದ್ದಿತ್ತು. ಹೀಗೆ ಅಭಿಮನ್ಯುವಿನ ಕಳೆಬರ ಅಸ್ತವ್ಯಸ್ತವಾಗಿ ಕಾಣುತ್ತಿತ್ತು. ಪ್ರಶ್ನೆ 2, ದುರ್ಯೋಧನ ತನ್ನ ಮಗನ ಶವವನ್ನು ಕಂಡು ಹೇಗೆ ವ್ಯಥೆಪಡುತ್ತಾನೆ? ಉತ್ತರ, ದುರ್ಯೋಧನ ತನ್ನ ಮಗನ ಶವವನ್ನು ಕಂಡು ಪುತ್ರ ಸ್ನೇಹ ಕಾತರ ಹೃದಯನಾಗಿ ಅತೀವ ವ್ಯಥೆ ಪಡುತ್ತಾನೆ. ತಂದೆಗೆ ಮಗ ತರ್ಪಣವನ್ನು ಕೊಡುವ ಕ್ರಮವನ್ನು ವಿಪರ್ಯಾಸಗೊಳಿಸಿ ಮಗನಿಗೆ ತಂದೆಯ ತರ್ಪಣ ಕೊಡುವಂತೆ ಮಾಡುವುದೇ ಎಂದು ದುರ್ಯೋಧನ ವ್ಯಥೆ ಪಡುತ್ತಾನೆ. ಪ್ರಶ್ನೆ 3, ದುಶ್ಯಾಸನನು ಅಣ್ಣನಿಗೆ ತೋರಿದ ವಿನಯಶೀಲತೆ ಯಾವುದು? ಉತ್ತರ: ದುಶ್ಯಾಸನ ಬಾಲ್ಯದಿಂದಲೂ ಅಣ್ಣ ದುರ್ಯೋಧನನಿಗೆ ಕ್ರಮವಾಗಿ ನಡೆದವನು. ದುರ್ಯೋಧನನ ನಂತರ ಆತ ತಾಯಿ ಹಾಲನ್ನು ಕುಡಿದವನು. ದುರ್ಯೋಧನನ ನಂತರ ಸೋಮರಸ, ದಿವ್ಯ ಭೋಜನ ಆದಿಗಳನ್ನು ಉಂಡವನು. ಆದರೆ ಸಾವಿನಲ್ಲಿ ಮಾತ್ರ ಅಣ್ಣನಿಗಿಂತ ಮೊದಲು ಸಾವನ್ನಪ್ಪಿ ಕ್ರಮವನ್ನು ತಪ್ಪಿದವನು. ಒಟ್ಟಾರೆ ಬಾಲ್ಯದಿಂದಲೂ ಅಣ್ಣನಿಗೆ ಎಲ್ಲಿಯೂ ಕ್ರಮ ತಪ್ಪದಂತೆ ನಡೆದದ್ದು, ಸಾವಿನಲ್ಲಿ ಮಾತ್ರ ಕ್ರಮ ಮೀರಿದವನು ದುಶ್ಯಾಸನ. ಪ್ರಶ್ನೆ 4, ಕರ್ಣನ ಜನ್ಮ ರಹಸ್ಯವನ್ನು ಯಾರು ಯಾರು ಅರಿತಿದ್ದರು? ಉತ್ತರ: ಕರ್ಣನ ಜನ್ಮ ರಹಸ್ಯವನ್ನು ದುರ್ಯೋಧನ, ಕುಂತಿ, ಕೃಷ್ಣ, ದಿವ್ಯಜ್ಞಾನಿ ಸಹದೇವ ಅರಿತಿದ್ದರು. ಪ್ರಶ್ನೆ 5, ದುರ್ಯೋಧನನ ಕರ್ಣನ ದಾನ ಗುಣಗಳನ್ನು ಹೇಗೆ ಪ್ರಶಂಸಿಸಿದ್ದಾನೆ? ಉತ್ತರ: ದುರ್ಯೋಧನನ ಕರ್ಣನ ದಾನಗುಣವನ್ನು ಮನದುಂಬಿ ಪ್ರಶಂಸಿಸುತ್ತಾನೆ. ಅಸತ್ಯ, ಲೋಭ, ಭಯ ಇವು ಕರ್ಣನಿರುವ ನಾಡಿನಲ್ಲಿ ಇರಲಾರವು. ಕರ್ಣ ಸತ್ಯ, ತ್ಯಾಗ, ಪರಾಕ್ರಮಗಳಿಗೆ ಮೊದಲಿಗನಾದವನು ಎಂದೆಲ್ಲ ದುರ್ಯೋಧನನ ಕರ್ಣನನ್ನು ಪ್ರಶಂಸಿಸುತ್ತಾನೆ. 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ದುರ್ಯೋಧನನ ರಣರಂಗದಲ್ಲಿ ನಡೆದ ಬಂದ ಬಗೆಯನ್ನು ಕವಿ ಹೇಗೆ ವರ್ಣಿಸಿದ್ದಾನೆ? ಉತ್ತರ: ದುರ್ಯೋಧನ ರಣರಂಗದಲ್ಲಿ ನಡೆದು ಬಂದ ಬಗೆಯನ್ನು ಅತ್ಯಂತ ಮನೋಜ್ಞವಾಗಿ, ನೈಜವಾಗಿ ವರ್ಣಿಸಿದ್ದಾನೆ. ರಕ್ತದ ಕಡಲಲ್ಲಿ ಮುರಿದು ಬಿದ್ದಿದ್ದ ಆಯುಧದ ಚೂರುಗಳು ತನ್ನ ಪಾದಗಳಿಗೆ ಬಲವಾಗಿ ಚುಚ್ಚುಬಿದ್ದರೂ ದುರ್ಯೋಧನನ ಮಾತ್ರ ಆ ನೋವನ್ನು ಲೆಕ್ಕಿಸದೆ ಕಾಲಿಡಲು ಸಹಿತ ಇಂಬಿಲ್ಲದಂತೆ ಸತ್ತು ಬಿದ್ದಿದ್ದ ಭಾರೀ ಹೆಣಗಳನ್ನು ಮೆಟ್ಟಿ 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 ಮೆಲ್ಲನೆ ನಡೆಯುತ್ತಾನೆ. ಆತ ಸತ್ತು ಬಿದ್ದಿದ್ದ ಆನೆಗಳ ಬೆಟ್ಟವನ್ನು ಏರಿ ಏರಿ ರಕ್ತದ ಕಡಲನ್ನು ದಾಟಿ ದಾಟಿ ಆನೆಗಳ ಸೊಂಡಿಲೆಂಬ ಕಪ್ಪು ಬಳ್ಳಿಯಲ್ಲಿ ಸಿಲುಕಿ ಸಿಲುಕಿ ಸಂಜೆನ ಹೆಗ್ಗಲವನ್ನು ಆಶ್ರಯಿಸಿ ರಣರಂಗದಲ್ಲಿ ನಡೆದು ಬರುತ್ತಾನೆ ಎಂದೆಲ್ಲ ಕವಿ ವರ್ಣಿಸಿದ್ದಾನೆ. ಪ್ರಶ್ನೆ 2, ದ್ರೋಣನ ಕಳೇಬರವನ್ನು ಕಂಡು ದುರ್ಯೋಧನ ಹೇಗೆ ದುಃಖಿಸುತ್ತಾನೆ? ಉತ್ತರ: ದ್ರೋಣನ ಕಳೇಬರವನ್ನು ಕಂಡು ದುರ್ಯೋಧನ ಬಹುಭಾವವಾಗಿ ದುಃಖಿಸುತ್ತಾನೆ. ಕುಂಭ ಸಂಭವ ನಿಮ್ಮ ಬಿಲ್ಲ ಬಿಲ್ಲೇನು ನಾನೆಲ್ಲ ಅರಿಯನೆ, ನಿಮ್ಮ ಬಿಲ್ಲ ಬಿನ್ನಣಕ್ಕೆ ಅರ್ಜುನನಲ್ಲ, ಸಾಕ್ಷಾತ್ ಶಿವನು ಸಮನಾಗಲಾರೆ, ಶಿವನು ಸಹಿತ ನಿಮ್ಮೊಂದಿಗೆ ಹೋರಾಡಿ ಗೆಲ್ಲರಿಯೇನು? ನಿನಗೆ ಸೋಲಾದದ್ದು, ನಿಮಗೆ ಈ ಗತಿ ಬಂದದ್ದು ನಿಮ್ಮ ಅನಾದಾರದಿಂದಲ್ಲ, ನನ್ನ ಕರ್ಮವಶದಿಂದ. ನನ್ನ ಕರ್ಮವಶದಿಂದಾಗಿ ನಿಮಗಿಂಥ ಗತಿ ಬಂದಿದೆ ಎಂದು ಮುಂತಾಗಿ ದ್ರೋಣನ ಕಳೇಬರವನ್ನು ಕಂಡು ದುರ್ಯೋಧನನ ದುಃಖಿಸುತ್ತಾನೆ. ಪ್ರಶ್ನೆ 3, ಅಭಿಮನ್ಯುವಿನ ಶೌರ್ಯ ಸಾಹಸಗಳನ್ನು ದುರ್ಯೋಧನ ಹೇಗೆ ಹೊಗಳುತ್ತಾನೆ? ಉತ್ತರ: ಅಭಿಮನ್ಯುವಿನ ಶೌರ್ಯ ಸಾಹಸಗಳನ್ನು ದುರ್ಯೋಧನ ತುಂಬಾ ಹೃದಯಸ್ಪರ್ಶವಾಗಿ ಹೊಗಳುತ್ತಾನೆ. ಮನ ಕರಗುವಂತೆ ಅಭಿವರ್ಣಿಸುತ್ತಾನೆ. ಅಭಿಮನ್ಯು ಯಾವ ಪರಾಕ್ರಮಿಯೂ ಪ್ರವೇಶಿಸಲರಿಯದ ದ್ರೋಣರ ಚಕ್ರವ್ಯೂಹವನ್ನು ಪ್ರವೇಶಿಸಿ ವೈರಿರಾಜರನ್ನು ಇಕ್ಕಿ ಕೊಂದ ನಿನಗೆ ಸರಿ ಸಮಾನರಾದವರು ಇನ್ನಾರಿದ್ದಾರೆ ಎಂದು ದುರ್ಯೋಧನ ಅಭಿಮನ್ಯುವಿನ ಶೌರ್ಯ ಸಾಹಸಗಳನ್ನು ಹೊಗಳುತ್ತಾನೆ. ಪ್ರಶ್ನೆ 4, ದುರ್ಯೋಧನನ ದುಶ್ಯಾಸನವನ್ನು ಕಂಡು ವ್ಯಕ್ತಪಡಿಸಿದ ಭಾವನೆಗಳು ಯಾವುವು? ಉತ್ತರ: ದುರ್ಯೋಧನನ ದುಶ್ಯಾಸನನ್ನು ಕಂಡು ವ್ಯಕ್ತಪಡಿಸಿದ ಭಾವನೆಗಳು ಹೃದಯದ ವಿದ್ರಾವಕವಾಗಿದೆ. ದುಶ್ಯಾಸನನ್ನು ಕಳೇಬರವನ್ನು ಕಾಣುತ್ತಿದ್ದಂತೆ ಭೀಮನ ಮೇಲಿನ ಆತನ ಬದ್ಧ ದ್ವೇಷ ಸಿಡಿದೇಳುತ್ತದೆ. ದುಶ್ಯಾಸನನ್ನು ಇಕ್ಕಿ ಕೊಂದ ಭೀಮನನ್ನು ತಾನು ಬಿಡುವನಲ್ಲವೆಂದು ದುರ್ಯೋಧನನ ಶಪಥ ಮಾಡುತ್ತಾನೆ. ದುಶ್ಯಾಸನನ ನಿನ್ನನ್ನು ಕೊಂದವನು ಇನ್ನೂ ಬದುಕಿಯೇ ಇದ್ದಾನೆ, ಅವನನ್ನು ಕೊಂದಲದೆ ಬಿಡಲಾರೆ. ಇಷ್ಟು ಮಾಡಿದರೆ ನಿನ್ನ ಮೇಲಿನ ನನ್ನ ಪ್ರೀತಿಗೂ ನನ್ನ ಸಜ್ಜನಿಗೂ ಸಾಕಲ್ವೇ? ತಾಯಿಯ ಮೊಲೆ ಹಾಲನ್ನು ಮೊದಲು ಕುಡಿದವನು ನಾನು, ಬಳಿಕ ಕುಡಿದವನು ನೀನು. ಸೋಮರಸ ದಿವ್ಯ ಭೋಜನಾದಿಗಳು ಮೊದಲು ಉಂಡವನು ನಾನು, ಬಳಿಕ ಉಂಡವನು ನೀನು.
ಆದರೆ ಬಾಲ್ಯದಿಂದಲೂ ಎಲ್ಲಿಯೂ ಈ ನಿಯಮವನ್ನು ಉಲ್ಲಂಘನೆ ಮಾಡದವನು ಸಾವಿನಲ್ಲಿ ಮಾತ್ರ ಏಕೆ ಮೊದಲಿಗನಾದೆ ಎಂದು ಮುಂತಾಗಿ ದುರ್ಯೋಧನ ನುಡಿಯಲ್ಲಿ ಭೀಮನ ಮೇಲಿದ್ದ ಆತನ ಕೋಪ, ಬದ್ಧ ದ್ವೇಷ ಭಾವನೆಗಳಷ್ಟು ಸ್ಪಷ್ಟವಾಗಿ ವ್ಯಕ್ತವಾಗಿವೆ. ಪ್ರಶ್ನೆ 5. ಕರ್ಣನ ಉದಾತ್ತ ಗುಣಗಳನ್ನು ದುರ್ಯೋಧನ ಹೇಗೆ ಕೊಂಡಾಡಿದ್ದಾನೆ? ಉತ್ತರ: ಕರ್ಣನ ಉದಾತ್ತ ಗುಣಗಳನ್ನು ದುರ್ಯೋಧನ ಮನದುಂಬಿ ಕೊಂಡಾಡಿದ್ದಾನೆ. ಕರ್ಣನಿರುವ ನಾಡಿನಲ್ಲಿ ಅಸತ್ಯ, ಲೋಭ, ಭಯಗಳಿರಲಾರವು. ಆತ ಸತ್ಯ, ತ್ಯಾಗ, ಪರಾಕ್ರಮಗಳಿಗೆ ಮೊದಲಿಗನಾದವನು. ಕರ್ಣನಿದ್ದರೆ ತನಗೆ ರಾಜ್ಯ, ಪಟ್ಟ ಬೀಳ್ಕೊಡೆ, ತನ್ನ ವಶ ಏನೆಲ್ಲವೂ ಉಂಟು. ಆತನಿಲ್ಲದಿದ್ದರೆ ಈ ಯಾವುದೂ ತನಗಿಲ್ಲವೆಂದು ದುರ್ಯೋಧನ ಕರ್ಣನ ಉದಾತ್ತ ಗುಣಗಳನ್ನು ಕೊಂಡಾಡಿದ್ದಾನೆ. Class 11 ದುರ್ಯೋಧನ ವಿಲಾಪ ಸಾಹಿತ್ಯ ಸಂಚಲನ ಕಾವ್ಯಭಾಗ 1 ದುರ್ಯೋಧನ ವಿಲಾಪ. ರನ್ನ ಕವಿ. ಕವಿಕೃತಿ ಪರಿಚಯ. ರನ್ನ ತನ್ನ 10ನೇ ಶತಮಾನದ ಪ್ರಮುಖ ಹಳಗನ್ನಡ ಮಹಾಕವಿಗಳಲ್ಲಿ ಒಬ್ಬ. ಆದಿ ಮಹಾಕವಿ ನಂತರದ ಪ್ರಮುಖ ಮಹಾಕವಿಯ ಎತ್ತ ಕನ್ನಡ ಸಾಹಿತ್ಯದ ರತ್ನರಲ್ಲಿ ಒಬ್ಬನಾದ ರನ್ನ ಕವಿಚಕ್ರವರ್ತಿಯರಲ್ಲಿ ಒಬ್ಬ ಪ್ರಮುಖ ಕವಿ. 10ನೇ ಶತಮಾನದಲ್ಲಿ ಜೀವಿಸಿದ ಈತ ಕಾಲ ಕ್ರಿಸ್ತಶಕ ಪೂರ್ವ 949. ಬಾಗಲಕೋಟೆಯ ಮುಧೋಳು, ಈಗಿನ ಮುಧೋಳಲು ರನ್ನನ ಜನ್ಮಸ್ಥಳ. ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ಈತನದು ಜೈನ ಬಳೆಗಾರ ವೃತ್ತಿ ಮನೆತನ. ತೀವ್ರ ವಿದ್ಯಾಕಾಂಕ್ಷೆಯ ತುಡಿತದ ರನ್ನ ಶ್ರವಣಬೆಳಗೊಳದಲ್ಲಿ ತಾತ್ಕಾಲಿಕವಾಗಿ ನೆಲೆ ನಿಲ್ಲಿಸುತ್ತಾನೆ. ಅಲ್ಲಿ ಅಜಿತ್ ಸೇನಾಚಾರ್ಯರನ್ನು ವಿದ್ಯಾಗುರುವನ್ನಾಗಿ ಪಡೆದು ಅವರಿಂದ ವಿದ್ಯೆ ಸಂಪಾದಿಸುತ್ತಾನೆ. ವಿದ್ಯಾಭ್ಯಾಸ ಪೂರೈಸಿದ ಬಳಿಕ ರನ್ನನಿಗೆ ದಾನ ಚಿಂತಾಮಣಿ ಅತಿಮಬ್ಬೆ ಪ್ರೋತ್ಸಾಹ ದೊರೆಯಿತು. ನಂತರ ಗಂಗರ ಮಂತ್ರಿ ಚಾಮುಂಡರಾಯರ ಆಶ್ರಯ ಪಡೆದ ರನ್ನ ಗಂಗರ ಪತನ ನಂತರ ಚಾಲುಕ್ಯ ದೊರೆ ತೈಲಪ ಹಾಗೂ ಆತನ ನಂತರ ಆತನ ಮಗ ಇವ ಬೇಡಂಗ ಬಿರುದಾಂಕಿತ ಸತ್ಯಾಶ್ರಯ ಆಸ್ಥಾನ ಕವಿಯಾಗಿದ್ದ. ಕೃತಿಗಳು ಅಜಿತ್ ತೀರ್ಥಂಕರ ಪುರಾಣ ಹಾಗೂ ಸಾಹಸ ಭೀಮ ವಿಜಯಂ ಇವು ರನ್ನನ ಎರಡು ಉಪಲಬ್ಧ ಪ್ರೌಢ ಚಂಪು ಮಹಾಕಾವ್ಯಗಳು. ಪಂಪ ರನ್ನ ಆಶ್ರಯದಾತ ದೊರೆ ಅರಿಕೇಸರಿಯನ್ನು ಮಹಾಭಾರತದ ಕಥಾನಾಯಕ ಅರ್ಜುನನೊಂದಿಗೆ ಸಮೀಕರಿಸಿ ವಿಕ್ರಮಾರ್ಜುನನ ವಿಜಯ ಬರೆದಂತೆ ರನ್ನ ತನ್ನ ಆಶ್ರಯದಾತ ದೊರೆ ಇರಿವೆ ಬೇಡಗಂ ಸತ್ಯಾಶ್ರಯನು ಮಹಾಭಾರತದ ಕಥೆಯನ್ನು ಇನ್ನೊಬ್ಬ ನಾಯಕ ಭೀಮನೊಂದಿಗೆ ಸಮೀಕರಿಸಿ ಸಾಹಸ ಭೀಮ ವಿಜಯವನ್ನು ಬರೆದಿದ್ದಾನೆ. ಮಹಾಭಾರತದ ಕುರುಕ್ಷೇತ್ರದ ಯುದ್ಧದ ಗದಾಯುದ್ಧ ಪ್ರಸಂಗವೇ ಈ ಸಾಹಸ ಭೀಮ ವಿಜಯದ ಮುಖ್ಯ ಕಥಾ ಪ್ರಸ್ತುತವಾದರೂ ಇಡೀ ಮಹಾಭಾರತವನ್ನು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. Thank you for watching and subscribe. Share ಮಾಡಿ, ಲೈಕ್ ಮಾಡಿ. Admission open CBSE, NCERT and state. Expert Career Academy, opposite Sainik School, first gate, Habib Nagar, Shastri Nagar, Vijayapur. Summer vacation classes admission ಪ್ರಾರಂಭವಾಗಿವೆ. ಬೇಸಿಗೆ ರಜೆ ತರಗತಿಗಳು ಪ್ರಾರಂಭವಾಗಿವೆ. And regular classes in every year. Class 10 Kannada medium, English medium, class 9, class 8, class 7, class 6th, 5th, 4th and Navodaya Sainik Kittur coaching and all competitive exam coaching available. Kannada medium, English medium. PU spoken English class available. PUC first second arts coaching available. PUC first second commerce accountancy coaching available. PUC first second science, physics, chemistry, biology coaching available. Expert Career Academy, address opposite Sainik School, Habib Nagar, Shastri Nagar, Vijayapur. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.